ನಿಮ್ ಪ್ರಕಾರ ಆ ಸಾಂಗ್ನ ಕಂಪೋಸ್ ಮಾಡ್ಬೇಕಾದ್ರೆ ಕರಿಮಣಿ ಮಾಲೀಕ ಯಾರು ಅಂತ ನೀವು ಮಾಡಿದ್ದು?
ನಾನೇ.
ನೀವೇನಾ?
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಸೊ ಅಲ್ಲೂ ಕೂಡ ಕನ್ಫ್ಯೂಷನ್ ಇಟ್ಬಿಡೋಣ ಅಂತ.
ಕನ್ಫ್ಯೂಷನ್ ಇಲ್ಲ, ಕ್ಲಾರಿಟಿ ಕ್ಲೀನ್ ಆಗಿದೆ.
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ.
ಈ ಸಾಂಗ್ಗೆ 25 ಇಯರ್ಸ್ ಆದ್ಮೇಲೆ ಆಗಿದೆ.
ಅದು ವಿಚಿತ್ರ ಅಂದ್ರೆ ಕಂಡು ಕೇಳರಿಯದ ಹಿಟ್ ಅದು. ಆ ಟೈಮಲ್ಲಿ ಉಪೇಂದ್ರ ಮತ್ತು ಪ್ರೇಮ ಅವ್ರದ್ದು ಅವ್ರದ್ದು ಮಧ್ಯೆ ರಿಲೇಷನ್ ಇತ್ತು, ಅದು ಬ್ರೇಕ್ ಆಯ್ತು, ಅದಕ್ಕೆ ಈ ಚಿತ್ರ ಮಾಡಿದ್ರು ಅಂತ ಒಂದು ರೂಮರ್ಸ್ ಇತ್ತು.
ಹ್ಮ್ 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 ಹ್ಮ್
ಕರಿಮಣಿ ಮಾಲೀಕ ನೀನಲ್ಲ.
ಸೊ ಇವಾಗ ಓನಲ್ಲ ಸಾಂಗ್ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗ್ತದೆ. ಯಾರೇ ನೋಡಿದ್ರೆ ಆ ಸಾಂಗ್ ರೀಲ್ಸ್ ಮಾಡ್ತಾ ಇದಾರೆ ಕೂಡ. ಕರಿಮಣಿ ಮಾಲೀಕ ಯಾರು ಅನ್ನೋ ಪ್ರಶ್ನೆ ಎಲ್ರಿಗೂ ಬರ್ತಾ ಇದೆ. ಕೆಲವ್ರು ಇವಾಗ ರಾಹುಲ ಅಂತ ಕೂಡ ಟ್ರೋಲ್ ಆಗ್ತಾ ಇದೆ. ಸೊ ನಿಮ್ ಪ್ರಕಾರ ಆ ಸಾಂಗ್ನ ಕಂಪೋಸ್ ಮಾಡ್ಬೇಕಾದ್ರೆ ಕರಿಮಣಿ ಮಾಲೀಕ ಯಾರು ಅಂತ ನೀವು ಮಾಡಿದ್ದು?
ನಾನೇ
ನೀವೇನಾ? ಸೊ ಅದು ಓಕೆ ಓಕೆ.
ಟ್ಯೂನ್ ಮಾಲೀಕ ನಾನು, ಲಿರಿಕ್ ಮಾಲೀಕ ಉಪೇಂದ್ರ.
ಏನಿಗೆ ಯಾಕೆ ಆ ಸಾಂಗ್ ಬರಿಬೇಕಾದ್ರೆ ಆ ಸಿಚುಯೇಷನ್ ಏನಿತ್ತಲ್ಲ, ಯಾವ ಸಿಚುಯೇಷನ್ಗೆ ಆ ಸಾಂಗ್ನ ಬರ್ದಿದ್ದು ಅಂತ?
ನೀವು ಪಿಕ್ಚರ್ ನೋಡ್ಬೇಕಿತ್ತು. ಪಿಕ್ಚರ್ ನೋಡಿದ್ರಾ?
ನೋಡಿದ್ದೀನಿ, ನೋಡಿದ್ದೀನಿ.
ಏನ್ ಅರ್ಥ ಆಯ್ತು ಆ ಚಿತ್ರದಲ್ಲಿ?
ಆ ಸಿನಿಮಾದಲ್ಲಿ ಏನು ಅಂತ ಹೇಳಿದ್ರೆ ಅವ್ರನ್ನ ಒಂದು ಪ್ರಾಸ್ಟಿಟ್ಯೂಟಿಂದ ಹೊರಗೆ ತಂದು ಇಟ್ಟಿರ್ತಾರೆ, ಮತ್ತೆ ಲವ್ ಬೇರೆಯವ್ರನ್ನ ಒಬ್ರನ್ನ ಮಾಡ್ತಾ ಇರ್ತಾರೆ. ಸೊ ನಿನಗೆ ನಾನು ಕರಿಮಣಿ ಮಾಲೀಕ ಅಲ್ಲ ಅನ್ನೋ ಥರನೂ ಅರ್ಥ ಬರತ್ತೆ. ಸೊ ಆ ರೀತಿಯಲ್ಲಿ ಬರ್ದಿರಬಹುದು ಅಂತ ನಾವು ಅನ್ಕೊಂಡಿರ್ತೀವಿ, ಬಟ್ ಎಕ್ಸಾಕ್ಟ್ ಆನ್ಸರ್ ನೀವೇ ಕೊಡಬೇಕು.
ಇಲ್ಲ, ಅದರಲ್ಲಿ ಅದು ಪಿಕ್ಚರ್ ಒಂದು ಮೂರು ಡೈಮೆನ್ಷನ್ ಇದೆ, ಎರಡು ಮೂರು ಡೈಮೆನ್ಷನ್ ಇದೆ.
ಓಕೆ. ಹ್ಮ್
ಈ ಮನುಷ್ಯನಾದವನಿಗೆ ಒಂದು ಮೂರು ಇದಿದೆ. ಒಂದು ಕಮಿಟ್ಮೆಂಟ್ಸ್, that's ಹೆಂಡತಿ ಅಂತ ತೋರಿಸಿದ್ದಾರೆ.
ಹ್ಮ್ ಹ್ಮ್ hmm
ಇನ್ನೊಂದು fun angle, I want entertainment in life, ಅದೊಂದು, ಅದು ಗರ್ಲ್ ಫ್ರೆಂಡ್ ಅಂತ ದಾಮಿನಿ ತೋರಿಸಿದ್ರೆ.
hmm hmm ಹ್ಮ್
ಇನ್ನೊಂದು ನನ್ನ ಎಂಬಿಷನ್, ನಾನು ದುಡ್ಡು ಮಾಡಬೇಕು, ಹೆಸರು ಮಾಡಬೇಕು ಅಂತ, ಅದಕ್ಕೆ ಆ ಕೀರ್ತಿ ಸಂಪಾದನೆ ಮಾಡ ಕೀರ್ತಿ ಅಂತ ಇನ್ನೊಂದು ಮೂರನೇ ಹುಡುಗಿನ ಇಟ್ಟು ಇದರಲ್ಲಿ ಮೂರಲ್ಲಿ ಬ್ಯಾಲೆನ್ಸ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಹುಡುಗಿಯಲ್ಲಿ ಏನಾಗುತ್ತೆ ಅಂದ್ರೆ, ಅವ್ರನ್ನ ಪ್ರೇಮದಲ್ಲಿ ಮದುವೆ ಆಗ್ತೀನಿ ಅಂತ.
ಹ್ಮ್
ಯಾಕಂದ್ರೆ ಅಲ್ಲಿ ಮದುವೆಗೆ ಅವಳಿಗೆ ಯಾವುದು, ಅವಳು ಹೇಳೋದು ಒಂದು ವೈಫ್ ಕೆಲಸನ, ಒಂದು ಹೆಂಡತಿ ಮಾಡೋ ಕೆಲಸನ ಒಂದು ಕೆಲಸದವಳ ತರ ಹೇಳ್ತಾರೆ.
ಹ್ಮ್
ಓಕೆ, ನಾನು ಹಿಂಗ್ ಮಾಡ್ತೀನಿ, ನಾನು ನೀನ್ ಬೇಕಾದ್ರೆ ನೀನ್ ಬರುವಾಗ ನಗ್ತೀನಿ, ನೀನ್ ಬರುವಾಗ ನಾನು ಆರ್ಡರ್ ಮಾಡ್ತೀನಿ, ಅಡಿಗೆ ಮಾಡಿ ಹಾಕ್ತೀನಿ, ಬೇಕಾದ್ರೆ ನಿನ್ಗೆ give a baby.
ಓಕೆ. ಹ್ಮ್ ಹಾಂ Hmm ವೈಫ್ ಮಟೀರಿಯಲ್ ಅಷ್ಟೆ.
So full ಒಂದು ಹೆಂಡತಿದ ಕೆಲಸ ಹೇಳ್ತಾನೆ. ಅದೇನು ಶೀಲ್ಟೆಲ್ಲ ಇಲ್ಲ, ಅದು ನನ್ನ ಕೆಲಸ, ನಾನು ಅದನ್ನ ಬೇಕಾ ಅಂದ್ರೆ ಪ್ರೀತಿಯಲ್ಲಿ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಆ ಡಿಫ್ರೆನ್ಸ್ ನ ಒಂದು ಅದು.
ಹ್ಮ್ ಓಕೆ.
ಆಮೇಲೆ ಇನ್ನೊಂದಂದ್ರೆ, ಇನ್ನೊಂದು ಆ ಟೈಮಲ್ಲಿ ಉಪೇಂದ್ರ ಮತ್ತು ಪ್ರೇಮ ಅವ್ರದ್ದು ಮಧ್ಯೆ ರಿಲೇಷನ್ ಇತ್ತು, ಅದು ಬ್ರೇಕ್ ಆಯ್ತು, ಅದಕ್ಕೆ ಈ ಚಿತ್ರ ಮಾಡಿದ್ವು ಅಂತ ಒಂದು ರೂಮರ್ಸ್ ಇತ್ತು.
ಹ್ಮ್ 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 ಹ್ಮ್
ಈ ಚಿತ್ರದಲ್ಲಿ ಮತ್ತೆ ಇರುವಾಗ ಆ ರೂಮರ್ಸ್ಗೆ ಸ್ವಲ್ಪ ಎಣ್ಣೆ ಸುರಿಯೋಣ ಅಂತ ನಾವೇ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ ಸ್ವಲ್ಪ ಏನೋ ಒಂಥರ ಮಜಾ ಇರುತ್ತೆ ಅಂತ ಹೇಳಿ, ಏನಿಲ್ಲ ಏನೇನಿಲ್ಲ ಅಂತ, ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ, ಎರಡು ಆಗತ್ತೆ.
ಓಕೆ. ಹ್ಮ್ ಹ್ಮ್ ಓಕೆ. ಏನಿಲ್ಲ. ಹ್ಮ್ ಓಕೆ.
ಏನಿಲ್ಲ ಅಂದ್ರೆ ಎಲ್ಲ ಇದೆ ಅಂತ, ಏನಿಲ್ಲ ಅಂದ್ರೆ ಏನೂ ಇಲ್ಲ ಅಂತ, ಏನೇನೂ ಇಲ್ಲ.
ಎಲ್ಲ ಇದೆ ಅಂತ ಆಗುತ್ತೆ. ಇನ್ನೊಂದು ಏನೇನಿಲ್ಲ, ಏನೂ ಇಲ್ಲ. ಹ್ಮ್
ಸೊ ಈ ಏನೇನಿಲ್ಲ ಏನೇನಿಲ್ಲ ಅದ್ರ ಏನೇನೂ ಇಲ್ಲ, ಎರಡು ಅರ್ಥ ಬರುತ್ತೆ.
ಹ್ಮ್ ಹ್ಮ್
ಸೊ ಈ ಲೈನ್ ಇಟ್ಕೊಂಡು ಬಂದೆ. ಕರಿಮಣಿ ಮಾಲೀಕನು ಹಂಗೆ.
ಓಕೆ.
ಕರಿಮಣಿ ಮಾಲೀಕ ಅಂದ್ರೆ ನನ್ ಗಂಡ, ಅದು ಆಕ್ಚುಲಿ ಟ್ಯೂನಿಗೆ ಬರ್ದಿದ್ದು.
ಗಂಡ. ಹ್ಮ್ ಓಕೆ.
ಕರಿಮಣಿ ಈ ಲೈನಿಗೆ ಉಪೇಂದ್ರ ಅವ್ರು ಬರೆಯೋದು.
ಹ್ಮ್
ಕರಿಮಣಿ ಮಾಲೀಕ ನೀನಲ್ಲ ಅಂದ್ರೆ ನೀನ್ ನನ್ನ ಗಂಡ ಅಲ್ಲ ಅಂತ ಹೇಳೋದು.
ಹ್ಮ್
ಇನ್ನೊಂದು ಆಪ್ಷನ್ ಕರಿಮಣಿ ಮಾಲೀಕ ನೀ ನಲ್ಲ, ಎರಡು ಅರ್ಥ ಬರೋ ಥರ.
ನಲ್ಲ. ಓಕೆ.
ಅಂದ್ರೆ ಟೂ ಡೈಮೆನ್ಷನ್ ಅಲ್ಲೇ ಸಾಂಗ್ ಎರಡು ಡೈಮೆನ್ಷನ್ ಹೋಗ್ತಾ ಇದೆ.
ಹ್ಮ್ ಓಕೆ. ಸೊ ಅಲ್ಲೂ ಕೂಡ ಕನ್ಫ್ಯೂಷನ್ ಇಟ್ಬಿಡೋಣ ಅಂತ.
ಕನ್ಫ್ಯೂಷನ್ ಇಲ್ಲ, ಕ್ಲಾರಿಟಿ ಕ್ಲೀನ್ ಆಗಿದೆ.
ಬಟ್ ನಾವ್ ಏನೇ ನೋಡ್ಬೇಕಾದ್ರೂ ನೀನಲ್ಲ ನೀನಲ್ಲ ಎರಡು ಅರ್ಥ ಬರತ್ತೆ.
ಎರಡು ಅರ್ಥ ಇದೆ ಅದಕ್ಕೆ, ಎರಡು ಅರ್ಥ ಇರೋದು ಕ್ಲಿಯರ್ ಆಗಿದೆ, ಎರಡು ಅರ್ಥ ಕ್ಲಿಯರ್ ಆಗಿದೆ.
ಬಟ್ ಯಾವ್ದನ್ನ ತಗೊಬೇಕು ಅಂತ ಗೊತ್ತಾಗುತ್ತೆ.
ಅದು ನಿಮ್ಗೆ ನಿಮ್ಗೆ ಇಷ್ಟ.
ಅದೇ. ಸೊ ಅದು ಕನ್ಫ್ಯೂಷನ್ ಅಂತ ಹೇಳಿದ್ದು. ಸೊ ಈ ಸಾಂಗ್ನ ಕಂಪೋಸ್ ಮಾಡ್ಬೇಕಾದ್ರೆ ಇಲ್ಲ ಹಾಡ್ಬೇಕಾದ್ರೆ ಅನ್ಕೊಂಡಿದ್ರ ಈ ರೇಂಜ್ಗೆ ಏನು ಟ್ರೆಂಡ್ ಆಗುತ್ತೆ, ಟ್ರೋಲ್ ಆಗುತ್ತೆ ಫರ್ದರ್ ಅಂತ?
25 ವರ್ಷ
25 ವರ್ಷದ ಹಿಂದೆ.
ಯಾರು ಅಂತಾರೆ ಅದನ್ನೆಲ್ಲ ಮಾಡಿ ನಾವು ಆ ದಿವಸ ಮಾಡಿದ್ನಂತ ನಮ್ದು ಟ್ಯೂನ್ ಬಿಟ್ಬಿಡ್ತೀವಿ.
ಸೊ because ಹ್ಮ್ ಹ್ಮ್
ಯಾವತ್ತದು ಇಷ್ಟ ಆಗತ್ತೆ, ಜನ ಇಷ್ಟಪಡ್ತೀವಿ. ಈಗ ಸಡನ್ ಬಡ್ದ ನಮ್ಗೂ ಆಶ್ಚರ್ಯ ಆಗ್ತದೆ, ಏನ್ ಸಡನ್ ಸಡನ್.
ಹ್ಮ್
ನಾನು ಸ್ವಲ್ಪ ಗ್ಯಾಪ್ ಆಯ್ತು ಆಕ್ಚುಲಿ, ಫಿಲ್ಮ್ಸ್ ಮಾಡಿಲ್ಲ ನಾನು.
ಓಕೆ, ಹೌದು.
ಪೋಸ್ಟ್ ಕೊರೋನಾ ಯಾವುದು ತಗೊಂಡಿಲ್ಲ.
ಹ್ಮ್
ಈಗ ಯಾವುದೊಂದು ಎರಡು, ಒಂದು ರೋಸಿ ಅಂತ ಮಾಡ್ತಾ ಇದ್ದೀನಿ.
ಹ್ಮ್
ಅದು ಬಿಟ್ಟರೆ ಒಂದು ಹಳೇದೊಂದು ರಿಲೀಸ್ ಪೆಂಡಿಂಗ್ ಇದೆ, ಜಸ್ಟ್ ಸ್ಲೋಯಿಂಗ್ ಡೌನ್.
ಹ್ಮ್
ಬಟ್ ಇದು ಸುಮ್ಮನೆ ನಾನು ಅದೇ ಹೇಳ್ತಾ ಇದ್ದೆ, ಸುಮ್ಮನೆ ಮನೇಲಿ ಕೂತ್ರು ಒಂದು ಇಟ್ಟು ಕೊಡ್ತಾ ಇದ್ದೆ
ಇಟ್ಕೊಡ್ತಿದ್ದೀವಿ ಅಂತ. ಓಕೆ, ಈ ಸಾಂಗ್ ವೈರಲ್ ಆಗ್ಬೇಕಾದ್ರೆ ಉಪೇಂದ್ರ ಅವ್ರ ಜೊತೆ ಏನಾದ್ರು ಶೇರ್ ಮಾಡಿದ್ರ ಈ ಬಗ್ಗೆ? ಅಂದ್ರೆ 25 ವರ್ಷದ ಹಿಂದೆ ಈ ಸಾಂಗ್ನ ನಾವು ಮಾಡಿದ್ದು, ಬಟ್ ಇವಾಗ ಟ್ರೆಂಡ್ ಆಗ್ತದೆ.
ವೈಲ್ ಫಸ್ಟ್ ಇನಿಷಿಯಲ್ ಸ್ಪಾರ್ಕ್ ಆಗುವಾಗ ನಾನು ಮೆಸೇಜ್ ಕಳಿಸಿದೆ ಅವರಿಗೆ.
ಹ್ಮ್
ಆ ಟೈಮಲ್ಲಿ ಅದು ಅವ್ರಿಗೆ ಇದಿಲ್ಲ. ಆಮೇಲೆ ಟ್ರೆಂಡ್ ಶುರುವಾಗಿ ಯಾವ್ದು ಶುರುವಾಗಿದೆ ಸರ್, ನಾನೊಂದು ವಿಡಿಯೋ ಮಾಡಿಬಿಟ್ಟೆ.
ಹ್ಮ್
ಆ ಬೆನ್ನಿಗೆ ಫೋನ್ ಮಾಡಿದ್ರು, ಏನ್ ಗುರು ಈ ಲೆವೆಲ್ ನೋಡ್ತಾ ಇದ್ದಾರೆ ಅಂತ.
ಹ್ಮ್ ಓಕೆ.
ಸೊ ಅದೇ ಅನ್ಎಕ್ಸ್ಪೆಕ್ಟೆಡ್. ಅದೇ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಸಾಂಗ್ ಇದು ಟೈಮ್ ಅಂತ ಇರುತ್ತೆ, ವರ್ಕ್ ಆಗುತ್ತೆ.
ಹ್ಮ್ ಹೌದು. ಸೊ ಅದು ಈ ಸಾಂಗ್ಗೆ 25 ಇಯರ್ಸ್ ಆದ್ಮೇಲೆ ಆಗಿದೆ.
ಅದು ವಿಚಿತ್ರ ಅಂದ್ರೆ
ಹ್ಮ್
ಕಂಡು ಕೇಳರಿಯದ ಹಿಟ್ ಅದು. ಅಂದ್ರೆ ಇತ್ತೀಚೆಗೆ ಯಾವ ಸಾಂಗ್ಸು ಈ ಲೆವೆಲ್ ಕ್ರೇಜ್ ಬಂದಿದ್ದು ನೋಡಿಲ್ಲ ನಾನು.
ಓಕೆ. ಹ್ಮ್
ಅಂದ್ರೆ ಎಲ್ಲ ನೀವು ಹಾಕಿದ ತಕ್ಷಣ ಒಂದು ರಿಯಾಕ್ಷನ್ ಇದೆಯಲ್ಲ, ಪಬ್ಲಿಕ್ ರಿಯಾಕ್ಷನ್ ಆಗಲಿ.
ಹೌದು.
ಈಗ ಮೊನ್ನೆ ಅವ್ರು ಕ್ರಿಕೆಟ್ ಅಲ್ಲಿ ನೋಡ್ತಾ ಇದ್ದೆ sir,
CCL ಹೋದ್ರೂ ಅದೇ ಸಾಂಗ್ಸ್, ಕರಿಮಣಿ ಮಾಲೀಕ ನೀನಲ್ಲ ಅಂತಾನೆ ಸಾಂಗ್ಸ್ ಬರ್ತಾ ಇರತ್ತೆ.
ಅಲ್ಲ ಹಾಕಿದ ತಕ್ಷಣ ಅದು ಡ್ಯಾನ್ಸ್ ಸಾಂಗ್ ಅಲ್ಲ, ಪ್ಯಾಥ ಸಾಂಗ್ ಅದು, ಅದು ಫುಲ್ ಡ್ಯಾನ್ಸ್ ಮಾಡ್ತಾರೆ.
ಡ್ಯಾನ್ಸ್ ಫುಲ್. ಹೌದು, ಇಲ್ಲ ಜೋಶ್ ಅಂತ ಬಂದ್ಬಿಟ್ಟಿದೆ ಅವಾಗ ಎಲ್ರಿಗೂ. ಸೊ ಈ ಒಂದು ಸಾಂಗ್ಗೆ ಪ್ರತಿಮಾ ರಾವ್ ಅವ್ರನ್ನ ನೀವು ಆಯ್ಕೆ ಮಾಡ್ಕೋತೀರಾ, ಯಾಕೆ ಅವ್ರನ್ನೇ ಆಯ್ಕೆ ಮಾಡ್ಕೊಬೇಕಂತ ಇತ್ತು, ಅದು ರೀಸನ್ ಏನು ಅಂತ?
ಇಲ್ಲ, ಆಕ್ಚುಲಿ ಫಸ್ಟ್ ಪಿಕ್ಚರ್ ಅಲ್ಲಿ ಚಾಂದಿನಿ ಅವ್ರು ಹಾಡಿದ್ರು.
ಹ್ಮ್ ಹ್ಮ್ ಓಕೆ.
ಟ್ರ್ಯಾಕ್ ಹಾಡಕ್ ಬಂದ್ರು, ಟ್ರ್ಯಾಕ್ ಹಾಡಕ್ಕೆ ಉಪೇಂದ್ರ ಅವ್ರು ಕರೆಸಿದ್ರು.
ಹ್ಮ್ ಹ್ಮ್
ಸೊ ಟ್ರ್ಯಾಕ್ ಹಾಡುವಾಗ ಓಕೆ ಇವರನ್ನು ಯೂಸ್ ಮಾಡ್ಬೋದು ಅಂತ ಇತ್ತು.
ಹ್ಮ್
ಅಂದ್ರೆ ವೋಕಲ್ ಟೆಕ್ಸ್ಚರ್ ಚೆನ್ನಾಗಿತ್ತು ಹುಡುಗಿದು.
ಹ್ಮ್
ಸೊ ಅದಕ್ಕೆ ಅಂತ ಯೂಸ್ ಮಾಡಿ ಎರಡು ಫಸ್ಟ್ ಸಾಂಗ್ ಫಸ್ಟ್ ಫಿಲ್ಮ್ ಅದು ಯಾವುದು ಚಾಂದಿನಿ ಸಾಂಗ್ ಫಸ್ಟ್ ಫಿಲ್ಮ್, ಇದು ಸೆಕೆಂಡ್ ಅವ್ರದ್ದು ಫಿಲ್ಮ್.
ಹ್ಮ್ ಹ್ಮ್.
ಮಧ್ಯದಲ್ಲಿ ಯಾವುದೋ ಒಂದು ಎರಡು ಪಿಕ್ಚರ್ ಹಾಡಿರ್ಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ News.
Praja Marga.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ.
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಹಾಗೆ ಫಾಲೋ ಕೂಡ ಮಾಡಬೇಕು.